Hello fam, welcome back to my YouTube channel. So ಇವತ್ತು ನಾನು ಅಸ್ತ್ರ ಒಲೆ ಅಂದರೆ smokeless stove ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ಸ್ವಲ್ಪ ಜನ ಕಾಮೆಂಟ್ ಮಾಡಿದ್ರಿ, ನಿಮ್ಮ ಮನೆ ಒಲೆ ತುಂಬ ಚೆನ್ನಾಗಿದೆ, ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ನೀಟಾಗಿ ಸ್ವಲ್ಪ ನನಗೆ ತೋರಿಸಿ ಅಂತ ಒಂದು ಕಾಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇದು smokeless stove, ಅಸ್ತ್ರ ಒಲೆ ಅಂತೀವಿ. ಇದು ಮೇನ್ ಬೆನಿಫಿಟ್ ಏನು ಅಂದರೆ ನಿಮಗೆ ಸ್ಮೋಕ್ ಎಲ್ಲ ಒಳಗಡೆ ಎಲ್ಲ ಎಲ್ಲೂ ಬರಲ್ಲ. ಯಾಕಂದರೆ ಇದಕ್ಕೊಂದು ಪೈಪ್ ಕನೆಕ್ಷನ್ ಕೊಟ್ಟಿದ್ದಾರೆ, ಅದು ಡೈರೆಕ್ಟಾಗಿ ಆ ಪೈಪ್ ಥ್ರೂನೇ ಹೋಗುತ್ತೆ, ಅದು ಹೊರಗಡೆ ಇರುತ್ತೆ ಆ ಪೈಪ್ ಕನೆಕ್ಷನ್. ಅದನ್ನ ನಾನು ತೋರಿಸ್ತೀನಿ ನಿಮಗೆ. ಸೊ ನಿಮ್ಗೆ ಗೊತ್ತಲ್ಲ, ಯೂಶ್ವಲಿ ನಮ್ಮ ಊರ ಕಡೆ ಎಲ್ಲ ಒಲೆಯಲ್ಲೇ ಅಡುಗೆ ಎಲ್ಲ ಮಾಡೋದು. ಅವಾಗ ಕಿಚನ್ ಹೆಂಗಿರುತ್ತೆ, ಈ ಗೋಡೆಗಳೆಲ್ಲ ಎಷ್ಟು ಕಪ್ಪಾಗಿರುತ್ತೆ, ಮಸಿ ಎಲ್ಲ ತುಂಬಿಕೊಂಡು ಹೆಂಗೆ ಕಪ್ಪಾಗಿರುತ್ತೆ, ಎಷ್ಟು ಗಲೀಜಾಗಿ ಕಾಣಿಸುತ್ತೆ ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ಈ smokeless stove ಏನಿದೆ ಇದನ್ನ ಇನ್ಸ್ಟಾಲ್ ಮಾಡೋದ್ರಿಂದ ನಿಮಗೆ ವಾಲೆಲ್ಲ ತುಂಬ ನೀಟಾಗಿ ಕ್ಲೀನಾಗಿ ಇರುತ್ತೆ, ಗಲೀಜಾಗಿ ಕಾಣಿಸಲ್ಲ. ಆಮೇಲೆ ಇಲ್ಲಿ ನೋಡಿ, ಇದು ಮೂರಿದೆ ಅಲ್ವಾ, ಇಲ್ಲಿ ಮಿಡ್ಲಲ್ಲಿ ಒಂದು ಶೀಟ್ ಇದೆ. ಇನ್ ಕೇಸ್ ನೀವು ಈ ಕಡೆ ಕುಕ್ ಮಾಡ್ತಿದ್ದೀರಾ ಅಂದರೆ ಈ ಶೀಟ್ನ ಇಲ್ಲಿಂದ ತೆಗಿಬೇಕು. ಯಾಕಂದರೆ ಮಿಡ್ಲಲ್ಲಿ ಇರೋದು ನಿಮಗೆ ಬಿಸಿ ಆಗಬೇಕು ಅಂದರೆ ಈ ಶೀಟ್ನ ತೆಗಿಲೇಬೇಕು. ಇನ್ ಕೇಸ್ ಬೇಡ ಅಂದರೆ ಆ ಶೀಟ್ನಲ್ಲಿ ಹಾಕಿದ್ರೆ ಆಯ್ತು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನಾವೀಗ ಈ ಸೈಡಲ್ಲಿ ಕುಕ್ ಮಾಡ್ತಾ ಇದ್ದೀವಿ. ಸೊ ಮಿಡ್ಲಲ್ಲಿ ನೀರಿಟ್ಟಿದ್ರೆ ಅದು ಬಿಸಿ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ನಾವು ಆ ಶೀಟ್ನ ತೆಗೆದಿದ್ದೀವಿ, ರಿಮೂವ್ ಮಾಡಿದ್ದೀವಿ ಅಲ್ಲಿಂದ. ಸೊ ಆವಾಗ ಮಿಡ್ಲಲ್ಲಿ ಇರೋದು ಕೂಡ ಬಿಸಿ ಆಗುತ್ತೆ. ಸೊ ಏನಂದ್ರೆ ನೋಡಿ, ಇಲ್ಲಿ ಈ ಟೈಲ್ಸ್ ಏನಿದೆ ಅದು ಬಿಸಿ ಇರಲ್ಲ ಅಷ್ಟು. ಈ ಸ್ಟೀಲ್ದಿದೆ ಅಲ್ವಾ, ಅದು ಮಾತ್ರ ತುಂಬ ಬಿಸಿ ಇರುತ್ತೆ, ಅಲ್ಲೆಲ್ಲ ಟಚ್ ಮಾಡೋಕೆ ಹೋಗಬಾರ್ದು, ತುಂಬ ಬಿಸಿ ಇರುತ್ತೆ ಅದು. ಈ ಟೈಲ್ಸ್ ಪಾರ್ಟ್ ಏನಿದೆ ಅದು ಏನು ಬಿಸಿ ಇರಲ್ಲ. ಸೊ ನಿಮ್ಗೆ ಹೊರಗಡೆ ಪೈಪ್ ಕನೆಕ್ಷನ್ ಇದೆ, ಅದನ್ನ ನಾನು ತೋರಿಸ್ತೀನಿ ಬನ್ನಿ. ಈ ಸ್ಮೋಕ್ ಪೈಪ್ ಏನಿದೆ, ಈ ಎಲ್ಲ ಸ್ಮೋಕ್ ಇದ್ರ ಹತ್ರ ಹೋಗೋದ್ರಿಂದ ನಿಮ್ಗೆ ಒಳಗಡೆ ಒಂದು ಸ್ವಲ್ಪನೂ ಸ್ಮೋಕ್ ಇರಲ್ಲ, ಹೊಗೆ ಅಂತೂ ಇರೋದೇ ಇಲ್ಲ ಒಳಗಡೆ. ತುಂಬ ನೀಟಾಗಿ ಕ್ಲೀನಾಗಿ ಇರುತ್ತೆ. ಇಲ್ಲಿ ನೋಡಿ, ಈ ಪೈಪ್ ಇದೆ ಅಲ್ವಾ, ಈ ಪೈಪ್ ಥ್ರೂನೇ ಸ್ಮೋಕ್ ಎಲ್ಲ ಡೈರೆಕ್ಟಾಗಿ ಹೋಗೋದು. ಇದೇನೆ ಹೊರಗಡೆ ಇರೋ ಇದು ಪೈಪ್. ಇವಾಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಅಸ್ತ್ರ ಒಲೆನೇ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಏನಕ್ಕೆ ಕಿಚನ್ ತುಂಬ ನೀಟಾಗಿರುತ್ತೆ, ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಅಸ್ತ್ರ ಒಲೆನೇ ಮಾಡ್ತಾ ಇದ್ದಾರೆ. ನೋಡಿ ಗೈಸ್, ಈ ಥರ ಇರುತ್ತೆ. ಸೊ ಇಲ್ಲೊಂದು ಚಿಕ್ಕದಾಗಿ ಇಲ್ಲಿ ಒಂದು ಡೋರ್ ಥರ ಇದೆ ನೋಡಿ, ಇದು ನಿಮಗೆ ಏನಾದರೂ ಕ್ಲೀನ್ ಮಾಡ್ಕೋಬೋದು. ಆ್ಯಶಸ್ ಅಂದರೆ ಬೂದಿ ಇರುತ್ತಲ್ಲ, ಸೊ ಅದೇನಾದರೂ ಇತ್ತು ಅಂದರೆ ಕ್ಲೀನ್ ಮಾಡ್ಕೋಬೋದು ಅಷ್ಟೇ guys. So thank you for watching this video. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you all.